ಎಲ್ಲೋ ಒಂದು ಕಡೆ I am just telling you guys, <clears throat> Sudeep ಸರ್ಗೋಸ್ಕರ ತುಂಬ ಜನ ನೋಡ್ತೀರಾ ಬಿಗ್ ಬಾಸ್. ಸುದೀಪ್ ಸರ್ ಯೋಚನೆಗಳೆಲ್ಲ ನೀವು ಅರ್ಥ ಮಾಡ್ಕೊತೀರ, ಅವ್ರ ಒಪಿನಿಯನ್ಸ್ ಎಲ್ಲ ಕೇಳಿಸ್ಕೊಂತೀರ. Be like Sudeep sir and not like contestants. ಎಷ್ಟೋ ಸಲ ಕಂಟೆಸ್ಟೆಂಟ್ ಹುಚ್ಚತನ ಏನಾದರೂ ಮಾಡಿದಾಗ ಅಲ್ಲಿ ಕ್ಯಾಮ್ರಾ ಮುಂದೆ, ಏ ಇವ್ನು ಸಖತ್ತಾಗಿ ಮಾಡ್ದ, ಇವನ್ ಥರ ನಾನು ಇರಬೇಕು ಅಂತ ಇನ್ಸ್ಪೈರ್ ಆಗ್ತೀರಾ. ಅವ್ನು ಆಟಕ್ಕೋಸ್ಕರ ಮಾಡಿರ್ತಾನೆ, ಅವ್ನು ಸ್ವಾರ್ಥಿ, ಅವ್ನ ಆಟಕ್ಕೋಸ್ಕರ ಅವ್ನು ಮಾಡ್ಕೊಂಡು ನಾಳೆ ಮರ್ತೋಗ್ಬಿಡ್ತಾನೆ, ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿರ್ತಾನೆ ಅವನು. ನೀವುಗಳು ಇಲ್ಲ ನಮ್ಮ ಅಣ್ಣ ಈ ಥರ ಮಾಡ್ದ ನಾನು ಹಂಗೆ ಮಾಡ್ತೀನಿ ಅಂತ ಮಾಡೋಕೆ ಹೋಗ್ಬಿಟ್ಟೆ ಹೊಡ್ಸ್ಕೊಳ್ಳೋದು, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಸುದೀಪ್ ಸರ್ನ ಒಂದು the other hand ನೋಡಿದಾಗ ಎಷ್ಟು ಸೆನ್ಸಿಬಲ್ ಆಗಿ ಮಾತಾಡ್ತಾರೆ. ಜೆನ್ಯೂನಾಗೆ ಆ ವೀಕೆಂಡಲ್ಲಿ ಸ್ಯಾಟರ್ಡೇ ಬಂದು ಸುದೀಪ್ ಸರ್ ಮಾತಾಡ್ತಾ ಇರ್ಬೇಕಾದ್ರೆ, ಬಿಡಿಸಿ ಹೇಳ್ತಾ ಇರ್ಬೇಕಾದ್ರೆ I was like wow, finally ಈ ಹುಚ್ಚಾಟದಲ್ಲಿ ಈ ಸರ್ಕಸ್ಸಲ್ಲಿ ಒಬ್ಬರು ಸೆನ್ಸಿಬಲ್ ಆಗಿ ಮಾತಾಡ್ತಿದ್ದಾರೆ ಇದ್ರ ಬಗ್ಗೆ ಅಂತ ಹೇಳ್ತಾ ಇದ್ದಿದ್ದು. ಸೊ ಅದೊಂದು ತುಂಬ ಖುಷಿ ಆಯಿತು. ಸೊ ಯಾರಿಂದ ಇನ್ಸ್ಪಿರೇಷನ್ ತಗೋಬೇಕು ಅಂತ ನೀವೇ ಯೋಚನೆ ಮಾಡಿ ಅಷ್ಟೇ. ಸುಮ್ಮನೆ ಯಾವನೋ ಒಬ್ಬ ಕೂಗ್ದ ಅದು ವೈರಲ್ ಆದ, ನಾನೀಗ ಸುಮ್ಮನೆ ನಾನೇನೋ ಕೂಗಿರ್ತೀನಿ, ಅದಕ್ಕೊಂದು ವೈರಲ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕೆಲ್ಲ ಹಾಕ್ಬಿಟ್ಟು ಅಣ್ಣ ಅಣ್ಣ ಗ್ರೇಟ್ ಅಂತ ಹಾಕ್ಬಿಟ್ರೆ ಅದು ಸುಮ್ಮನೆ ವೈರಲ್ ಆಗ್ಬಿಡುತ್ತೆ. ಯೋಚನೆ ಮಾಡಿ ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಅಂತ. ಗುಂಪಲ್ಲಿ ಗೋವಿಂದ ಆಗಬೇಡಿ ಅಂತ ಹೇಳ್ತಾ ಇರೋದು.
ಈಗ ಈ ಬಿಗ್ ಬಾಸ್ ಜರ್ನಿ ಅನ್ನೋದು ನಿಮಗೆ ಎಷ್ಟು ನೆಸೆಸಿಟಿ ಆಗಿತ್ತು? ಯಾಕಂದರೆ ನೀವು ಕೆಲಸಕ್ಕೆ ರಿಸೈನ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟಿದ್ದೀನಿ ನಾನು. ಸೊ ಈಗ ನೆಕ್ಸ್ಟ್ ಏನು ಅಂತ ಥಿಂಕ್ ಮಾಡಿದ್ದೀರಾ ನೀವು?
ಹ್ಞೂ
ನೀವು ಅಂದ್ಕೊಳ್ದೇ ಇರೋದು ಆಗೋಗಿದೆ ಈಗ ಘಟನೆ. ಈಗ ನೆಕ್ಸ್ಟ್ ಅಮಿತ್ ಜೀವನ ಏನು ಅಂತ ಪ್ರಶ್ನೆ.
ಹ್ಞೂ <laughs> ಮ್ಯಾಮ್, ಸೊ ಹೌದು, ತುಂಬ ವಿಷಯಗಳನ್ನ ಬಿಟ್ಕೊಟ್ಟು ಬಂದೆ. ತುಂಬ ಕನಸಿತ್ತು ಮ್ಯಾಮ್, ಏನಾದರೂ ಮಾಡ್ತೀನಿ, ಇದು ಬಂದಾದ್ಮೇಲೆ ಒಂದು ಎರಡು ಮೂರು ವಾರ ಆದಮೇಲೆ ಏನೋ ಒಂದು ಮಾಡ್ಕೊತೀನಿ. ಅಂದರೆ I am also someone who ಅಷ್ಟು ಫೇಮಸ್ ಅಲ್ಲ, ರೆಪ್ರೆಸೆಂಟಿಂಗ್ the public ಅಷ್ಟೇ, ಅಲ್ಲಿ ಹೋಗಿ ಮಾತಾಡ್ತೀನಿ ಅಂತ. ಇಷ್ಟು ಬೇಗ ಆಚೆ ಬಂದೆ ಅನ್ನುವಂಥ ಒಂದು ಬೇಜಾರಿದೆ. ಅಂದರೆ ತುಂಬ ಬೇಜಾರು. ಮನೇಲೆಲ್ಲ ನಾನು ಸ್ಟ್ರೆಸ್ ಮಾಡ್ಕೊಳ್ಳೋದು ನೋಡಿಬಿಟ್ಟು ಅಮ್ಮಂಗೆ ಭಯ, ಅಂದರೆ ನೀನು ನನ್ನ ರೂಮಲ್ಲೇ ಮಲ್ಕೊಳ್ಳೋ, ನೀನೆಲ್ಲೂ ಹೋಗ್ಬೇಡ, ನೀನು ಇಲ್ಲೇ ಇರೋ, ನೀನು ಎಲ್ಲೂ ಹೋಗ್ಬೇಡ. ಅವ್ರ ಭಯ ಇವನು ಮೆಂಟಲ್ ಏನಾದರೂ ಆಗ್ಬಿಡುತ್ತೋ, ಸೈಕಾಟಿಕ್ ಆಗಿ ಏನಾದರೂ ಆಗ್ಬಿಡುತ್ತೋ ಅಂತ ಆ ಲೆವೆಲ್ ಇದು. Because trauma ಇರುತ್ತೆ ಮ್ಯಾಮ್, ಜೆನ್ಯೂನ್ಲಿ ಮನುಷ್ಯರಂದಮೇಲೆ ಟ್ರಾಮಾ ಇರುತ್ತಲ್ವ. ಸೊ ಆ ಒಂದು ಹ್ಯಾಂಗ್ ಓವರಲ್ಲಿ ನಾನಿನ್ನೂ ಬರ್ತಾ ಇದ್ದೀನಿ ಆಚೆ. ಹೌದು, ನಾನು ಕೆಲಸ ರಿಸೈನ್ ಮಾಡಿದೆ, ಬಟ್ I think ಆಪರ್ಚುನಿಟಿಗಳು ಬರೋದು ನಿಲ್ಲಲ್ಲ ಮ್ಯಾಮ್. I think ಈ ಒಂದು ಶೋಯಿಂದ ಒಂದು ವಾರದಲ್ಲಿ ನಾನು ಆಚೆ ಬಂದ್ರೂ ಒಂದು ಬ್ರಿಲಿಯಂಟ್ ಕಾನ್ಫಿಡೆನ್ಸ್, ಒಂದು ಅದ್ಭುತ ಕಾನ್ಫಿಡೆನ್ಸ್ ನನ್ನಲ್ಲಿ ಬಂದಿದೆ. ಒಂದು ಅಗ್ರೆಷನ್ ಇದೆ, ಸ್ವಲ್ಪ ಕೋಪ ಇದೆ, because ಇಷ್ಟು ಬೇಗ ಆಗ್ಬಿಡುತ್ತಲ್ಲ ಅಂತ. ಆ ಕಾನ್ಫಿಡೆನ್ಸ್ ಇಟ್ಕೊಂಡು ಉಪಯೋಗಿಸ್ಕೊಂಡು ಎಲ್ಲೋ ಒಂದು ಕಡೆ ಕೆಲಸ ಸಿಗೋದೇನು ಕಷ್ಟವಾ ಕಷ್ಟವಾದ ವಿಷಯ ಅಲ್ಲ. ಬಟ್ ಮೋಸ್ಟ್ಲಿ ಒಂದು ಕಾರ್ಪೊರೇಟ್ ಕಂಪ್ನಿಗೆ ಹೋಗಲ್ಲ ಕೆಲಸ ಮಾಡೋಕ್ಕೆ. Mostly as an artist probably television ಅಥವಾ ಬೇರೆ ಕಡೆ ಸಿನಿಮಾಗೆ ಎಲ್ಲಾದರೂ ಟ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಕೆಲವು ಜನ ಫ್ರೆಂಡ್ಗಳು ಗೊತ್ತಿರುವಂಥವ್ರು ಫೋನ್ ಮಾಡಿ ನೀವು ಸಿನಿಮಾ ಇದ್ರಲ್ಲಿ ಟ್ರೈ ಮಾಡಿ, ಈ ಆಡಿಷನ್ ಮಾಡಿ ಅಂತೆಲ್ಲ ಆಗಲೇ ಹೇಳೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಮೇ ಬಿ ಹೋಗಿ ಟ್ರೈ ಮಾಡ್ತೀನಿ, ಆಡಿಷನ್ ಮಾಡ್ತೀನಿ. ಜೆನ್ಯೂನ್ಲಿ ಡಿಸರ್ವಿಂಗ್ ಇದ್ದರೆ ಕೊಡ್ತಾರೆ, ಇಲ್ಲಾಂದರೆ ಕೊಡಲ್ಲ. ಅಲ್ಲಿವರೆಗೂ ನಾನು ಸ್ವಲ್ಪ ಮೇಕ್ ಓವರು, ನನ್ನ ಸ್ಟೈಲು ಇದೆಲ್ಲ ಚೇಂಜ್ ಮಾಡ್ಕೊತೀನಿ. ಮೇ ಬಿ ಕೆಲವೊಂದು ವಿಷಯಗಳನ್ನ ಕಲಿಬೇಕು, ಅದೆಲ್ಲ ಕಲಿತೀನಿ. ನಾನು ಸ್ವಲ್ಪ ರೆಡಿ ಆಗ್ತೀನಿ ಅಷ್ಟೇ. ಕರಿಯರ್ ಶಿಫ್ಟ್ ಅನ್ನೋದು ಕಷ್ಟ ಅಲ್ವಾ, ಸೊ ಅದಕ್ಕೆ.
ಇಷ್ಟು ದಿನ.